Bhagyalakshmi serial ಎಲ್ಲರೂ ಕೂಡ ನೋಡಿರ್ತೀರಾ, ಅದರಲ್ಲಿ ತನ್ವಿ ಆಟಿಟ್ಯೂಡ್ ಕೂಡ ಎಲ್ಲರೂ ನೋಡಿರ್ತೀರಾ. ಅಮ್ಮ ಅಂದ್ರೆ ಗರಂ ಆಗ್ತಿದ್ದು, ಅಪ್ಪನ್ ಮುದ್ದಿ ಮಗ್ ಮುದ್ದಿನ ಮಗಳಾಗಿದ್ಲು. ಈಗ ಅಮ್ಮನ ಮುದ್ದಿನ ಮಗಳಾಗಿ ಎಲ್ರ ಕೈಲೂ ಬೈಸ್ಕೊಳ್ತಿದ್ದಂತ ತನ್ವಿ ರಿಯಲ್ ಲೈಫ್ ಅಲ್ಲಿ ಎಲ್ರ ಕೈಲೂ ಹೊಗಳಿಸ್ಕೊಂತಾ ಇದ್ದಾರೆ. ಅಂತ ಸಾಧನೆಯನ್ನ ಮಾಡಿದ್ದಾರೆ. ಶೂಟಿಂಗ್ ಬಿಸಿನಲ್ಲೂ ಕೂಡ ನೈಂಟಿ ಒನ್ ಪರ್ಸೆಂಟೇಜ್ ನ ಪಿ ಯು ಸಿ ನಲ್ಲಿ ತೆಗ್ದಿದ್ದಾರೆ. ಅದು ಗ್ರೇಟ್ ಅಂತಾನೆ ಹೇಳ್ಬೋದು. ಇವತ್ತು ತನ್ವಿ ನಮ್ ಜೊತೆ ಇದ್ದಾರೆ. ತನ್ವಿ ಅಲಿಯಾಸ್ ಅಮೃತ ಗೌಡ ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಎಷ್ಟು ಎಫರ್ಟ್ ಹಾಕಿದ್ರು, ಅದ್ರಿಂದಿನ ಪರಿಶ್ರಮ ಹೇಗಿತ್ತು ಅಂತ ತನ್ವಿನ ಫಸ್ಟ್ ಮಾತಾಡ್ಸೋಣ. ಹಾಯ್ ತನ್ವಿ, ಹೇಗಿದ್ದೀರಾ?
ಹಾಯ್, ಸಖತ್ತಾಗಿದೆ. ನೀವು ಹೇಗಿದ್ದೀರಾ?
ಓ, ನಾನು ಸೂಪರ್ ಆಗಿದ್ದೀನಿ. ಹೆಂಗೆ ಫೀಲ್ ಆಗ್ತಾ ಇದೆ ಇವತ್ತಿನ ರಿಸಲ್ಟ್?
ಫುಲ್ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದೀನಿ. ಯಾಕಂದ್ರೆ ಅಮ್ಮ ನೈಂಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ರು, ಒನ್ ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದೀನಿ. ಸೊ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ನೆವರ್ ಎಕ್ಸ್ಪೆಕ್ಟೆಡ್ ನೈಂಟಿ ಪರ್ಸೆಂಟ್ ತೆಗಿ ನೈಂಟಿ ಒನ್ ಪರ್ಸೆಂಟ್ ತೆಗಿತೀನಿ ಅಂತ. ಸೊ ಆ ಫೀಲ್ನ ಎಕ್ಸ್ಪ್ರೆಸ್ ಮಾಡೋಕೆ ನಿಜ ಗೊತ್ತಾಗ್ತಿಲ್ಲ.
ಏನ್ ಡಿಮ್ಯಾಂಡ್ ಇಟ್ಟಿದ್ದೀರಾ ಈಗ?
ಎರಡು ಡಿಮ್ಯಾಂಡ್ ಇದೆ ಅಮ್ಮನ ಕಡೆಯಿಂದ.
ಹ್ಮ್
ನಾನು ನಾನು ಕೇಳಿರೋದು ಎರಡು. ಐಫೋನ್ ಒಂದು ಕೇಳಿದ್ದೀನಿ, ಮತ್ತು ಬ್ರೇಸ್ಲೆಟು.
ಹ್ಮ್
ಬ್ರೇ ಚಿನ್ನದ ಬ್ರೇಸ್ಲೆಟ್ ಅಮ್ಮನೇ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ, ಬಟ್ ಐಫೋನ್ ನಾನು ಬೇಕು ಅಂತ ಹೇಳ್ತಿದ್ದೀನಿ. ಇವಾಗ ಅದೇ ಅಲ್ವಾ, ಸ್ವಲ್ಪ ಅದಿದ್ರೆ ಏನೋ ಒಂಥರ ಖುಷಿ ಅದಿದ್ರೆ. ಸೊ ಐಫೋನ್ ಡಿಮ್ಯಾಂಡ್ ಮಾಡಿದ್ದೀನಿ.
ಯಾಕಂದ್ರೆ ಈಗ ಆಲ್ರೆಡಿ ಫೋನ್ ಇದೆ, ಅದನ್ನ ಯಾಕೆ ಚೇಂಜ್ ಮಾಡ್ಬೇಕಂತ?
ಅದು ತುಂಬ ವರ್ಷದಿಂದ ಯೂಸ್ ಮಾಡಿದ್ದೀನಿ, ಆಲ್ಮೋಸ್ಟ್ ಫೈವ್ ಇಯರ್ಸ್, ಏಯ್ತಿಂದ ಯೂಸ್ ಮಾಡಿದ್ದೀನಿ ಆನ್ಲೈನ್ ಕ್ಲಾಸಿಂದ. ಸೊ ಚೇಂಜ್ ಮಾಡೋಣ ಅಂತ, ಒಂದು ಹೊಸ ಫೋನ್ ಬೇಕು.
ಇದೆಲ್ಲ ಇನ್ಸ್ಪಿರೇಷನ್ ಒಂದ್ ಸ್ವಲ್ಪ. ಯಾಕಂದ್ರೆ ಫೈವ್ ಇಯರ್ಸ್ ಇಂದ ಮಕ್ಳು ಫೋನ್ ಯೂಸ್ ಮಾಡ್ತಾ ಒಂದೇ ಫೋನ್ ಯೂಸ್ ಮಾಡ್ತಾರೆ ಅಂದ್ರೆ ಅದೆಲ್ಲ ಆಮೇಲೆ ಮಾತಾಡೋಣ. ಈಗ ಫಸ್ಟ್ ನಮಗ್ ಬೇಕಾಗಿರೋದು ನಿಮ್ಮ ಎಫರ್ಟ್ ಹೇಳಿ, ಎಕ್ಸಾಮ್ಗೆ ಹಾಕಿದಂತ ಎಫರ್ಟ್.
ಎಫರ್ಟ್ಸ್ ಏನಂದರೆ, first I am not a early bird. ನನಗೆ ನೈಟ್ ಸಾರಿ ಬೆಳಗಿನ ಜಾವ ಐದು ಗಂಟೆವರೆಗೂ ಎದ್ದಿರೋ ಅಂದರೆ ಎದ್ದಿರ್ತೀನಿ, ಬಟ್ ಐದು ಗಂಟೆಗೆ ಎದ್ದೇಳಬೇಕು ಅಂದರೆ ಅದು ದೊಡ್ಡ ನರಕ ನನಗೆ. ನಾನು ನೈಟ್ ಔಲ್. ನಮ್ಮಮ್ಮ ಎಷ್ಟೇ ಬೈದರು ಎಕ್ಸಾಮ್ ದಿನ ಹೇಳ್ತಿದ್ರು, ಸೊ ನೈಟೆಲ್ಲ ಓದ್ಕೋಬೇಡ, ಮುಂಚೆನೇ ಓದ್ಕೊ, ನೈಟ್ ನೀಟಾಗಿ ನಿದ್ದೆ ಮಾಡು, ಬೆಳಗ್ಗೆ ಎದ್ದು ಎಕ್ಸಾಮ್ ಓದು. ನಾನು ಹಂಗೆ ಮಾಡ್ತಿರ್ಲಿಲ್ಲ. ಎಕ್ಸಾಮ್ ಹಾಲಿಂದ ಬರ್ತಿದ್ದೆ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಫೋರ್ ಟು ಫೈವ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ, ಸಂಜೆ ನಾಳೆ ಎಕ್ಸಾಮ್ ಅಂದರೆ ಇವತ್ತು ಸಂಜೆ ಒಂದು ಸಿಕ್ಸ್ ಟು ಸೆವೆನಿಗೆ ಶುರು ಮಾಡ್ತಿದ್ದೆ. ಸೀರಿಯಲ್ ನೋಡಿಕೊಂಡು ಶುರು ಸೆವೆನ್ ತರ್ಟಿ ಏಯ್ಟಂಗೆ ಶುರು ಮಾಡಿದ್ರೆ ನೈಟೆಲ್ಲ three o'clock four ಓ ಕ್ಲಾಕ್ವರೆಗೂ ಓದ್ತಿದ್ದೆ. ಅದಾದಮೇಲೆ three hours perfect three hours four to seven ಮಲ್ಕೊತಿದ್ದೆ. ಸೆವೆನ್ಗೆದ್ದು ಒಂದೇ ಒಂದ್ಸತಿ ರಿವೈಸ್ ಮಾಡಿ, ಯಾವ್ದು ಟಫ್ ಇರುತ್ತೆ ಅದನ್ನು ರಿವೈಸ್ ಮಾಡಿ ಸೊ ಕಾಲೇಜ್ಗೆ ಹೋಗ್ತಿದ್ದೆ. ಆಮೇಲೆ ಎಕ್ಸಾಮ್ ಬರೆದು ಹ್ಯಾಪಿಯಾಗಿ ಬರ್ತಿದ್ದೆ. ಬಂದಮೇಲೆ ಕೂಡ ಅಮ್ಮ ಇಷ್ಟು ಬರ್ದಿದ್ದೀನಿ, ಇಷ್ಟು ಬರುತ್ತೆ ನೋಡ್ಕೊಂತ ಯಾವತ್ತೂ ಹೇಳಿಲ್ಲ ನಮ್ಮಮ್ಮಂಗೆ. ಸೊ ನಮ್ಮಮ್ಮ ಎಕ್ಸಾಮಿಂದ ಪ್ರತಿ ಎಕ್ಸಾಮಿಂದ ಬಂದಾಗೆಲ್ಲ ಕೇಳೋರು, ಈಸಿ ಇತ್ತ ಪೇಪರ್? ಅಮ್ಮ ಈಸಿ ಇತ್ತು. ಎಷ್ಟು ಬಿಟ್ಟೆ? ಅಮ್ಮ ಒಂದು ಬಿಟ್ಟಿಲ್ಲ ಅಮ್ಮ. ಇದು ಈ ಈ ಆನ್ಸರ್ ನಾನು ಏನಕ್ಕೆ ಮಾಡ್ತಿದ್ದೆ ಅಂದರೆ, ಒಂದು ಬಿಟ್ಟಿದ್ದೀನಿ ಅಂದ್ರು ಅವತ್ತು ನಂಗೂ ನಮ್ಮಮ್ಮಂಗೂ ಫುಲ್ ಜಗಳ.
ಹ್ಮ್
ನಂಗೂ ನಮ್ಮಮ್ಮಂಗೂ ಯಾವಾಗ ಜಗಳ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಎಕ್ಸಾಮ್ ಟೈಮ್ಸಲ್ಲಂತೂ ಪ್ರತಿ ಸಲ ಜಗಳ ಆಗುತ್ತೆ. ಟೆಂತಲ್ಲೂ ಆಗಿತ್ತು, ಟ್ವೆಲ್ತಲ್ಲೂ ಆಗಿದೆ. ಯಪ್ಪ ಫುಲ್ಲು ಹೆಂಗೆ ಅಂದರೆ ನೈಟೆಲ್ಲ ಓದ್ತೀನಿ, ಬೆಳಗ್ಗೆ ಒಂದು ತ್ರೀ ಅವರ್ಸ್ ಮಲ್ಕೊಂಡು ಮತ್ತೆ ಎದ್ದು ರಿವೈಸ್ ಮಾಡಿ ಕಾಲೇಜ್ಗೆ ಹೋಗ್ತಿದ್ದೆ. ಸೊ ಇಷ್ಟೇ ಆಗಿದ್ದಿದ್ದು. ಟ್ಯೂಷನ್ಸ್ಗೆ ಹೋಗ್ತಿರ್ಲಿಲ್ಲ. ಟ್ಯೂಷನ್ಸ್ಗೆ ಹೋದರೆ ಫಿಫ್ಟೀನ್ ಡೇಸ್ ಮಾತ್ರ ಕಾಲೇಜ್ಗೆ ಹೋಗ್ತಿದ್ದಿದ್ದು. ಫಿಫ್ಟೀನ್ ಡೇಸಲ್ಲಿ ಒಂದು ಟೂ ಟು ತ್ರೀ ಡೇಸ್ ನನಗೆ ಜ್ವರ ಅದು ಇದು ಅಂತೇಳಿ ಕಾಲೇಜ್ ರಜೆ ಆಗ್ತಿದ್ದೆ. So ten to twelve days ಮಾತ್ರ ಹೋಗ್ತಿದ್ದಿತ್ತು. ಇನ್ನು ಮಿಕ್ಕಿದ್ದು ಶೂಟಿಂಗು ಅದು ಇದೆಲ್ಲ ಮೆಸ್ಸಪ್ ಆಗಿಬಿಡ್ತಿತ್ತು. ಆಮೇಲೆ ಇದ್ರ ಜೊತೆ ಟ್ಯೂಷನ್ಗೆ ಹೋದರೆ ಅದು ಇನ್ನೂ ಫುಲ್ ಮೆಸ್ಸಪ್ ಆಗ್ತೀನಿ. ಕಾಲೇಜಲ್ಲಿ ಹೇಳೋದೇ ಒಂದಿರುತ್ತೆ, ಟ್ಯೂಷನಲ್ಲಿ ಹೇಳೋದೇ ಒಂದಿರುತ್ತೆ. ಸೊ ಟ್ಯೂಷನ್ನ ಪ್ರಿಫರ್ ಮಾಡಲೇ ಇಲ್ಲ. ಅಮ್ಮ ಜಾಯ್ನ್ ಆಗು ಅಂದ್ರೂ ಕೂಡ ಜಾಯ್ನ್ ಆಗಲಿಲ್ಲ.
ಮತ್ತೆ ಹೇಗೆ ಏನ ಏನಾದ್ರು ಕಾಲೇಜ್ಗೆ ಹೋಗ್ತಿದ್ದೆ ಟ್ವೆಲ್ ಡೇಸ್ ಆದಾಗ ಹೇಗೆ ಅರ್ಥ ಮಾಡ್ಕೊಳ್ತಾ ಇದ್ದಿದ್ದು ಸಬ್ಜೆಕ್ಟ್?
ನೋಟ್ಸ್ ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಸಪೋರ್ಟು ಮತ್ತು ಟೀಚರ್ ಸಪೋರ್ಟ್ ನಮ್ಗೆ ಎಷ್ಟು ನಮ್ಮ ಇದರಲ್ಲಿ ಸೆಕೆಂಡ್ ಪಿ ಯು ಅಥವಾ ಎಜುಕೇಷನಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ. ಕೆಲವೊಬ್ರು ಫ್ರೆಂಡ್ಸ್ ಏನು ಮಾಡ್ತಿದ್ರು, ನಾನು ಬಂದು ನೈಟ್ ಟೆಕ್ಸ್ಟ್ ಮಾಡೋ ಅಷ್ಟರಲ್ಲಿ ನೋಟ್ಸ್ ಸೆಂಡ್ ಮಾಡಿಬಿಡ್ತಿದ್ರು ನನಗೆ. ಸೊ ಅದನ್ನು ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ನಂಗೆ ನೆಕ್ಸ್ಟ್ ಡೇದು ಏನು ಡಿಲೇ ಇರೋದಿಲ್ಲ. ಸೊ ನಾನು ಕಂಪ್ಲೀಟ್ ಮಾಡ್ಕೊತಿದ್ದೆ. ನೈಟ್ ಇವತ್ತು ನೋಟ್ಸ್ ಕೊಟ್ಟಿದ್ದು ಏನೇನಿರುತ್ತೆ ಅದನ್ನೆಲ್ಲ ನೀಟಾಗಿ ಅವತ್ತೇ ಕಂಪ್ಲೀಟ್ ಮಾಡ್ಕೊಂಬಿಡ್ತಿದ್ದೆ. ನೈಟ್ ಎಷ್ಟೊತ್ತಾಗಲಿ ಮಾಡ್ತಿದ್ದೆ. ಅಕಸ್ಮಾತ್ ಒಂದು ದಿವಸ ಆಗಲಿಲ್ಲ, ಸುಸ್ತಾಯ್ತು, ಹುಷಾರಿಲ್ಲ, ಟೀಚರ್ಸ್ ಹತ್ರ ಹೋಗಿ ಎಕ್ಸ್ಪ್ರೆಸ್ ಮಾಡಿದಾಗ ಸರಿ ಓಕೆ ಒಂದು ದಿವಸ ಟೈಮ್ ಕೊಡ್ತಿದ್ರು. ಸೊ ಹೀಗೆ ಏನಾದರೂ ಡೌಟ್ ಅಂತ ಬಂತು ಅಂದರೆ ಟೀಚರ್ಸ್ ಹತ್ರ ಕೇಳ್ತಿದ್ದೆ. ಕೇಳೋಕ್ಕಿಂತ ಮುಂಚೆನೇ ಅವರು ನಾನು ಹೋಗಿದ್ದ ದಿವಸ ಈ ಅಕೌಂಟ್ಸು, ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡಿರೋರು. ನಂಗೆ ಏನಾದ್ರು ಡೌಟ್ ಬಂತು ಅಂದರೆ I was asking again, ma'am ನಂಗೆ ಇದು ಡೌಟ್ ಇದೆ, ಇದು ಹೇಳ್ಕೊಡಿ ಅಂತ ಹೇಳ್ಕೊ ಹೇಳ್ಸ್ಕೊಂಡು ಈ ಸ್ಕೋರ್ ಬಂತು ನನಗೆ.
ಈ ಎಕ್ಸಾಮ್ ಟೈಮ್ನಲ್ಲೂ ಕೂಡ ಸೀರಿಯಲ್ ನಲ್ಲಿ ತನ್ವಿನ ನೋಡಿದ್ವಿ ನಾವು.
ಹ್ಞೂ
ಎಷ್ಟ್ ದಿನ ಗ್ಯಾಪ್ ಇತ್ತು ಎಕ್ಸಾಮ್ಗೆ?
ನನಗೆ ಈ ಸತಿ ಸೆಕೆಂಡ್ ಪಿ ಯು ಎಕ್ಸಾಮಲ್ಲಿ ಮೇನ್ಲಿ ಹೇಳ್ಬೇಕಂದ್ರೆ ನಂಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು ಫಿಫ್ಟೀನ್ ಡೇಸ್ ರಜಾ ಕೇಳಿಬಿಟ್ಟಿದ್ದೆ. ಮಾರ್ಚ್ ಸಾರಿ ಏಯ್ಟೀನ್ ಡೇಸನ್ನು ರಜಾ ಕೇಳಿದ್ದೆ. ಫೆಬ್ ಟ್ವೆಂಟಿ ಸಿಕ್ಸ್ತಿಂದ ಫಿಫ್ಟೀನ್ತ್ವರೆಗೂ ನಂಗೆ ಬಿಟ್ಬಿಡಿ ಪ್ಲೀಸ್, ನಂಗೆ ಆಗಲ್ಲ ಅಂತ. ಸೊ ಅದೇ ರೀತಿಲಿ ಅವ್ರು ಏನು ಮಾಡಿದ್ರು, ಟ್ವೆಂಟಿ ಫಿಫ್ತ್ ಶೂಟಿಂಗ್ ಲಾಸ್ಟ್ ಮಾಡಿದ್ರು ನಂದು. So twenty sixth Feb twenty sixth ಏನಿದೆ ಅದರಿಂದ ಮಾರ್ಚ್ ಫಿಫ್ಟೀನ್ತ್ವರೆಗೂ ಶೂಟಿಂಗ್ ಕಡೆಯಿಂದ ಒಂದು ಫೋನ್ ಬಂದಿಲ್ಲ ನನಗೆ. ನಾಳೆ ಶೂಟ್ ಇರುತ್ತೆ, ಇದಿರುತ್ತೆ, ಏನು ಡಿಸ್ಟರ್ಬೇ ಮಾಡೋಕ್ಕೆ ಹೋಗಿಲ್ಲ ಅವರು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಡೈಶ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆಮೇಲೆ ನಮ್ಮ ರೈಟರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಮ್ಮ ಡೈರೆಕ್ಟರ್ ಸರು ಇರೋ ಸೀನ್ಸಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದರಿಂದ, ಅವರು ಸಪೋರ್ಟ್ ಮಾಡೋದ್ರಿಂದ, ಹಂಗೆ ನಾನು ಸ್ಟ್ರಗಲ್ ಪಟ್ಟಿದ್ದರಿಂದ ಈ ರಿಸಲ್ಟ್ ಬಂತು.
ಅಂದ್ರೆ ಈಗ ಶೂಟಿಂಗ್ ಗ್ಯಾಪ್ ತಗೊಂಡಾಗ ಓದೋ ಕಡೆ ಗಮನ ಬರ್ತಿತ್ತಾ ಅಥವಾ ಶೂಟಿಂಗ್ ಹೋಗ್ಬೇಕು?
ಹ್ಞೂ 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 ನನ್ನ ಮೈಂಡ್ ಹೆಂಗಿರ್ತಿತ್ತು ಅಂದರೆ, ಶೂಟಿಂಗಲ್ಲಿದ್ದರೆ ಒಂದು ವರ್ಡ್ ಕೂಡ ಓದ್ತಿರ್ಲಿಲ್ಲ, ಬುಕ್ಸ್ ತೊಗೊಂಡು ಹೋಗ್ತಿದ್ದೆ.
ಹ್ಮ್
ನಾ ಭಾಗ್ಯಮ್ಮ ಹೇಳೋರು, ನಾನು ಏನು ಮಾಡ್ತಿದ್ದೆ ಅಂದರೆ ಹಿಂಗೆ ಕುತ್ಕೊಂಡು ಹಿಂಗೆ ಮಲ್ಕೊಂಡ್ಬಿಡ್ತಿದ್ದೆ. ಸೊ ಅದು ಒಂದು ಕೆಟ್ಟ ಹ್ಯಾಬಿಟ್ಟು. ಭಾಗ್ಯಮ್ಮ ಹೇಳ್ತಿದ್ರು ಓದ್ಕೊ ಓದ್ಕೊ, ಹ್ಞೂ ಅಮ್ಮ ಇವಾಗ ನೋಡಿ ಅಮ್ಮ ಓದ್ತೀನಿ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಕುತ್ಕೊಂಡು ಅವ್ರು ಹೋಗೋ ತನಕ ಹಿಂಗೆ ಕುತ್ಕೊಂಡು ಆಮೇಲೆ ಫೋನ್ ಓದೋದು, ಮಲ್ಕೊಳ್ಳೋದೆಲ್ಲ ಮಾಡ್ತಿದ್ದೆ. ಶೂಟಿಂಗಲ್ಲಿ ನಾನು ಒಂದು ವರ್ಡ್ ಓದ್ತಿರ್ಲಿಲ್ಲ, ಓದ್ತಿದ್ರು ತುಂಬ ರೇರು, ಸ್ವಲ್ಪ ಕಡಿಮೆ ಕಡಿಮೆ ಟಾಪಿಕ್ಸ್ ಓದ್ತಿದ್ದೆ. ಬಟ್ ಮನೇಲಿ ಬಂದರೆ ಶೂಟಿಂಗ್ ಕಡೆ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಡ್ತಿದ್ದೆ. ಸೊ ಡೇ ಆ್ಯಂಡ್ ನೈಟ್ ಏನು ಫೋಕಸ್ ಇರ್ತಿತ್ತು, ಬರೀ ಓದೋದ್ರ ಮೇಲೆ ಫೋಕಸ್ ಇರ್ತಿತ್ತು. ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಓದ್ತಾನೆ ಇರಬೇಕು ಓದ್ತಾನೆ ಇರಬೇಕು ಅಂದರೆ ನಂಗೆ ಆಗಲ್ಲ. ನಮ್ಮಮ್ಮ ಅದಕ್ಕೆ ಎಷ್ಟೊಂದು ಸತಿ ಬೈದಿದ್ದಾರೆ.
ನಂಗೆ ಏನಂದ್ರೆ ಇವಾಗ ಓದ್ತಿದ್ದೀನಾ ಸರಿ, two to three hours four hours maximum ಓದ್ತೀನಿ, ಅದಾದಮೇಲೆ I need some rest. ಆ ಥರ ಟ್ವೆಂಟಿ ಫೋರ್ ಬೈ ಸೆವೆನ್ ಓದ್ತಾನೆ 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 ಆಗೋದೇ ಇಲ್ಲ ನನಗೆ. ನಮ್ಮ ಅಕ್ಕ ಆ ಥರ ಓದ್ತಾ ಇರ್ತಾಳೆ ಓದ್ತಾ ಇರ್ತಾಳೆ, ಬಟ್ ನಾನಂತೂ ಯಾವತ್ತೂ ಆ ಥರ ಮಾಡಿಲ್ಲ. ಸೊ ಎಷ್ಟು ಸ್ವಲ್ಪ ಓದ್ಬಿಟ್ಟು ಆಮೇಲೆ ಮತ್ತೆ ಮಲ್ಕೊಂಡು, ನಂಗೆ ಗೊತ್ತಿರುತ್ತಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಗೊತ್ತಿರುತ್ತೆ, ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದೆ. ಸೊ ಹಾಗೆ ಶೂಟಿಂಗ್ ಹೋದಾಗ ಓನ್ಲಿ ಶೂಟಿಂಗ್, ಇದು ಸ್ಟಡೀಸ್ ಅಂತ ಬಂದಾಗ ಓನ್ಲಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ.
ಎಲ್ರು ಏನ್ ಅನ್ಕೊಳ್ತಾರೆ ಅಂದ್ರೆ ಈಗ ಮೇ ಬಿ ಶೂಟಿಂಗ್ ಅಲ್ಲೂ ತನ್ವಿ ಓದ್ತಾ ಇದ್ರು ಅನ್ಸುತ್ತೆ, ಯಾಕೆ ಅಲ್ಲಿ ಓದ್ಬೇಕಂತ ಅನ್ಸ್ಲಿಲ್ವಾ?
ಹ್ಮ್
ಯಾಕಂದ್ರೆ ಭಯ ಏನು ಆಗಿರ್ಲಿಲ್ವಾ?
ಭಯ ಏನೂ ಆಗಿರ್ಲಿಲ್ಲ. ಅಲ್ಲಿ ಓದ್ಕೊಳ್ಳೋಕ್ಕೂ ಟೈಮ್ ಕೊಡೋರು ನನಗೆ. ಇನ್ ಬಿಟ್ವೀನ್ ಸೀನ್ಸ್ ಎಲ್ಲ ಸೀನ್ಸು ನಮ್ಮದೇ ಇರಲ್ಲ.
ಹ್ಮ್
ಸೊ ಸೀನ್ಸ್ ಇದ್ದಾಗ ಆ ಜನ ಆ ಆರ್ಟಿಸ್ಟ್ ಮಾತ್ರ ಬೇಕಾಗಿರ್ತಾರೆ. ಸೊ ಅವಾಗ ನಮಗೆ ಬ್ರೇಕ್ ಇರ್ತಿತ್ತು. ಆ ಓದೋ ಟೈ ಪೀರಿಯಡ್ ಆಫ್ ಟೈಮಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ, ಮನೇಲಿ ಆ ಟೈಮ್ ಸಿಕ್ಕಿದ್ರೆ, for example two hours time ಸಿಕ್ಕುತ್ತೆ ಅಂತ ಮನೇಲಿ ಅದು ಸಿಕ್ಕಿದ್ರೆ at least one lesson two lesson ಮುಗಿಸ್ಬೋದು. But ಅಲ್ಲಿ ಹಂಗಲ್ಲ, ಕುತ್ಕೊಂಡು ಓದ್ತಿದ್ದೆ, ಅರ್ಧ ಲೆಸನ್ ಓದಿ ಸುಮ್ಮನೆ ಎತ್ತಿಡ್ತಿದ್ದೆ. ಅದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಬಂದಿರ್ತಿತ್ತು ಪರ್ಸೆಂಟೇಜು. ಬಟ್ ಅಲ್ಲೇನೋ ಕಾನ್ಸಂಟ್ರೇಷನ್ನೇ ಬರ್ತಿರ್ಲಿಲ್ಲ ಅಲ್ಲಿ ನನಗೆ. ಅಮ್ಮ ಇದ್ರೆ ಸ್ವಲ್ಪ ಭಯ ಪಟ್ಕೊಂಡು ಓದ್ಕೊತಿದ್ದೆ, ಇಲ್ಲಾಂದ್ರೆ ಏನಿರಲಿಲ್ಲ. ಜಾಸ್ತಿ ತುಂಬ ಓದ್ ಓದ್ಕೊಂಡು ಓದ್ತಿರ್ಲಿಲ್ಲ. ಅವಾಗವಾಗ ಮಾತ್ರ ಅಕಸ್ಮಾತ್ ನಾಳೆ ಎಕ್ಸಾಮ್ ಇದೆ, ಸೊ ಇವಾಗ ನನ್ನ ಬರ್ಡೇ ಸೀನ್ಸ್ ನೋಡಿದಿರಲ್ಲ, ಪ್ರಿ ಪ್ರಿಪ್ರೇಟರಿ ಎಕ್ಸಾಮ್ ನಡೀತಿತ್ತು.
ಹ್ಮ್
ಸೊ ಸೆಕೆಂಡ್ ಪ್ರಿಪ್ರೇಟರಿ ಕಂಟಿನ್ಯೂಸ್ ಬಂದಿತ್ತು ನಮಗೆ. ನಾಳೆ ಕನ್ನಡ ಎಕ್ಸಾಮು, ಇವತ್ತು ನೈಟ್ ಶೂಟ್. ನನಗೆ ನಾನು ಮನೆಗೆ ಬಂದಿದ್ದೆ ಎರಡೂವರೆ, ಏನಂದ್ರೆ ಏನೂ ಓದಿಲ್ಲ, ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಶೂಟ್ ಕೊಟ್ಟೋದೆ. ಏನಂದ್ರೆ ಏನೂ ಓದಿಲ್ಲ. ಸೊ ಲಾಸ್ಟ್ ಪ್ರಿಪ್ರೇಟರಿಗೆ ಓದಿದ್ದೆ, ಏನು ಮೈಂಡಲ್ಲಿತ್ತು ಅದನ್ನೇ ಹೋಗಿ ನೀಟಾಗಿ ಬರೆದಿದ್ದೆ. So I got seventy five plus. ಅವಾಗಲೂ ಕೂಡ ಅವಾಗ ಒಂದು ಹೋಪ್ ಬಂತು, ಓಕೆ ಮಾಡ್ತೀನಿ, ಬಟ್ ಇನ್ನೊಂದು ಸ್ವಲ್ಪ ಸ್ಟ್ರಗಲ್ ಬೇಕು ಅಂತ ನನಗೆ.
ಯಾವತ್ತಾದ್ರೂ ಇದು ಈ ತರ ಇನ್ಸಿಡೆಂಟ್ಗಳು ಓವರ್ ಕಾನ್ಫಿಡೆನ್ಸ್ ಏನಾದ್ರು ಬಿಲ್ಡ್ ಮಾಡ್ತಾ?
ಹಾಂ, ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇರಲಿಲ್ಲ, ಯಾಕಂದರೆ ಭಯ ಆಗಿತ್ತು ನಂಗೆ ಆಲ್ರೆಡಿ. ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇರಲೇ ಇರಲಿಲ್ಲ. ಎಕ್ಸಾಮ್ ಬರ್ದ್ ಬಂದ್ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಹೆಂಗೆ ಬಂದೆ, ಹ್ಞೂ ಓಕೆ ಇದನ್ನು ಬಿಟ್ಬಿಟ್ಟೆ ಕಣೆ, ಹ್ಞೂ ಓಕೆ, ಬಟ್ ಬರ್ದಿದ್ದೀನಿ. ನನ್ನ ಮೈಂಡಲ್ಲಿ ಎಷ್ಟು ಬರಿ ನನ್ನ ಮೈಂಡಲ್ಲಿ ಒಂದು ಮಾರ್ಕ್ಸ್ ಇರುತ್ತೆ, ಆಮೇಲೆ ರಿಸಲ್ಟ್ ಬಂದಾಗ ಇನ್ನೊಂದು ಬರುತ್ತೆ ಅಂತೇಳಿ ನಾನು ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ತಿರ್ಲಿಲ್ಲ. ಬಟ್ ಮನೆಗೆ ಬಂದು ಒಂದ್ಸತಿ ಟ್ಯಾಲಿ ಮಾಡ್ತಿದ್ದೆ, ನೋಟ್ಸ್ಗೂ ಇಲ್ಲಿಗೂ ಬರ್ದಿರೋ ಆನ್ಸರ್ಸ್ ಕರೆಕ್ಟ್ ಇದೆಯಾ, ಸೊ ಎಷ್ಟು ಬರ್ಬೋದು ಅಂತ ಒಂದ್ಸತಿ ನೋಡಿ ಓಕೆ ಇಷ್ಟು ಎಕ್ಸ್ಪೆಕ್ಟು, ಬಟ್ ಇದು ನನ್ನ ತಲೇಲಿ ಇಟ್ಕೊಬಾರ್ದು ಅನ್ನೋದು ನನ್ನ ತಲೇಲಿತ್ತು. ಸೊ ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಬಿಲ್ಡ್ ಆಗಿಲ್ಲ ನನಗೆ.
ಓಕೆ, ಮನೆಯಲ್ಲಿ ಯಾರ್ದೆಲ್ಲ ಸಪೋರ್ಟ್ ಇತ್ತು ಓದೋದಕ್ಕೆ? ಏನೆಲ್ಲ ಹೆಲ್ಪ್ ಮಾಡ್ತಾ ಇದ್ರು ಅಕ್ಕ, ಅಮ್ಮ, ಅಪ್ಪ?
ಅಮ್ಮ ವಾಸ್ ಲೈಕ್ ಯಾವಾಗಲೂ ನಂಗೆ ಓದು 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 ಓದು. ನಾನು ಫೋನ್ ನೋಡ್ತಿದ್ರೆ ಓದು ವರ್ಷ, ಓದು ಸ್ವಲ್ಪ ಓದು ವರ್ಷ ಅಂತ ಕರೀತಾರೆ. ಸೊ ಓದು ಓದು. ಅಕ್ಕ ಏನು ಹೇಳೋಳು ಅಂದ್ರೆ, ನಮ್ಮ ಅಮ್ಮನ ಮುಂದೆ ಹೇಳಕ್ ಬರ್ತಿರ್ಲಿಲ್ಲ ನಂಗೆ ಅಕ್ಕ, ಯಾಕಂದ್ರೆ ಆ ಪ್ರವೋಕ್ ಮಾಡ್ದಂಗೆ ಆಗುತ್ತೆ ನಮ್ಮ ಅಮ್ಮನ್ನ ಅಂತ ಹೇಳಿ ನಮ್ಮ ಅಕ್ಕ ಏನ್ ಮಾಡ್ತಿದ್ಲು, ನಮ್ಮ ಅಮ್ಮನ ಮುಂದೆ ನಮ್ಮ ಅಮ್ಮಂಗೆ ಹೇಳ್ತಿದ್ಲು, ಅಮ್ಮ ಯಾಕೆ ಹಂಗೆ ಟಾರ್ಚರ್ ಮಾಡ್ತೀಯ, ಓದ್ತಾಳೆ ತಾನೇ ಬಿಡು ಅಂತ.
ಅಮ್ಮ ಎಕ್ಸ್ಟ್ರಾ ಬೈತಾರೆ. ಹ್ಮ್
ನಮ್ಮಮ್ಮ ಒಂಚೂರು ಹಾಕೊಂಡು, ಏ ಯಾಕೆ ನಿಂಗೇನು ಬುದ್ಧಿ ಇಲ್ವಾ, ಓದ್ಕೋ ಓದ್ಕೋ, ನೀನು ಇಷ್ಟು ದಿವಸ ಓದಿಲ್ಲ, ಕಾಲೇಜ್ಗೂ ತುಂಬ ರಜಾ ಹಾಕಿದ್ಯಾ, ಓದ್ಕೋ ಓದ್ಕೋ ಅಂತ ನಂಗೆ ಹೇಳೋಳು. ಅಪ್ಪನೂ ಅಷ್ಟೇ, ನೀನು ತಲೆ ಕೆಡ್ಸ್ಕೊಂಬೇಡ, ನಿಂಗೆ ಎಷ್ಟು ಬರುತ್ತೆ ಅಷ್ಟು ನೀಟಾಗಿ ಬರ್ದ್ಬಿಟ್ ಬಾ, ನಂಗೆ ಗೊತ್ತು ನೀನು ಚೆನ್ನಾಗಿ ಮಾಡ್ತೀಯ ಅಂತ. ರಿಸಲ್ಟ್ ಬಂದಾಗ್ಲೂ ಅಪ್ಪ ನೈಂಟಿ ಒನ್ ಪರ್ಸೆಂಟ್, ನಂಗೆ ಗೊತ್ತಿತ್ತು ಮಗಳೇ ನೀನು ತೆಗಿತೀಯ ಅಂತ.
ಎಕ್ಸೈಟೇ ಆಗ್ಲಿಲ್ಲ.
ನಮ್ಮಪ್ಪ ಟೆಂತಲ್ಲೂ ಹಂಗೆ ಮಾಡಿದ್ದು.
ಹ್ಮ್.
ಸೊ ಎಕ್ಸೈಟ್ ಆದ್ರು, ನಂಗೆ ಗೊತ್ತಿತ್ತು ಮಗಳೇ ನೀನು ತೆಗಿತೀಯ ಅಂತ. ಸೊ ಹಂಗೆ ಅಪ್ಪ ಜಾಸ್ತಿ ಸ್ಟ್ರೆಸ್ ಮಾಡಕ್ ಹೋಗಲ್ಲ. ಬಟ್ what ಅಪ್ಪ ವಾಂಟ್ is ಒಂದ್ಸತಿ ಪಾಸ್ ಆಗಬೇಕು, ಒಂದ್ಸತಿ ಒಳ್ಳೆ ರಿಸಲ್ಟ್ ತಗೊಂಡು ಬಂದ್ಬಿಡ್ಬೇಕು, ಆ ಥರ ಇತ್ತು. ಸೊ ಅಕ್ಕ ಓದ್ತಿರೋದು ಸೈನ್ಸು, ಅವಳಿಗೆ ಕಾಮರ್ಸ್ ಬಗ್ಗೆ ಅಷ್ಟೊಂದೇನು ನಾಲೆಡ್ಜ್ ಇಲ್ಲ. ಸೊ ನಾನು ಏನು ಕೇಳಕ್ಕೆ ಹೋಗ್ತಿರ್ಲಿಲ್ಲ, ಯಾಕಂದರೆ ಕಾಲೇಜಲ್ಲಿ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊತಿದ್ದೆ. ಏನಾದರೂ ಡೌಟ್ ಬಂತಂದರೆ ಅದನ್ನು ಹೋಲ್ಡ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಕೇಳ್ಕೊತಿದ್ದೆ ಟೀಚರ್ಸ್ ಹತ್ರ.
ಯಾರ್ದು ಇದು ಆಯ್ಕೆ, ಯಾರ್ದು ಕಾಮರ್ಸ್ ತಗೊಬೇಕಂತ? ನಿಮ್ ಇಂಟ್ರೆಸ್ಟೆಡಾ ಅಥವಾ ಫ್ಯಾಮಿಲಿ?
ಇಲ್ಲ, ನಾನು ಏನಂದರೆ ಅಮ್ಮನ ಡಿಸಿಷನ್ಸ್ಗೆ ಸ್ವಲ್ಪ ಜಾಸ್ತಿ ತಲೆ ಓಡಿಸ್ತೀನಿ. ಅಮ್ಮ ಏನಾದರೂ ಡಿಸೈಡ್ ಮಾಡಿದ್ರೆ ಓಕೆ ಇದನ್ನ ಮಾಡೋಣ ಅಂತ. ಸೈನ್ಸ್ ತಗೋಬೇಕು ಅಂತಿದ್ದಿದ್ದು, ಬಟ್ ಟೆಂತ್ ಎಕ್ಸಾಮ್ ಯಾವಾಗ ಸೈನ್ಸ್ ಬರ್ದು ಈಚೆ ಬಂದೆ ಆವಾಗ ಡಿಸೈಡ್ ಮಾಡಿದೆ, ಓಕೆ ಸೈನ್ಸ್ ಇನ್ನು ನನ್ನ ಲೈಫಲ್ಲೇ ಬೇಡ ನಂಗೆ. ಬಟ್ ನಾನು ಸೈನ್ಸ್ ಅಂದರೆ ತುಂಬ ಇಷ್ಟ, ಆ ಕಾನ್ಸೆಪ್ಟ್ಸ್ ತುಂಬ ಇಷ್ಟ ಎಲ್ಲದರಲ್ಲೂ ಅಷ್ಟೇ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಆ ಕಾನ್ಸೆಪ್ಟ್ಸ್ ಇಷ್ಟ ಆಗುತ್ತೆ. ಬಟ್ ಓದೋದ್ರಲ್ಲಂತೂ ನಂಗೆ ಸೈನ್ಸು ಮ್ಯಾಥ್ಸಲ್ಲಿ ಫುಲ್ಲು ಡೌನ್ ಆಗಿಬಿಟ್ಟಿದ್ದೆ ಟೆಂತಲ್ಲಿ. ಸೊ ಫಸ್ಟ್ ಪಿ ಯು ಅಡ್ಮಿಷನ್ಗೆ ಹೋದಾಗ ನಮ್ಮಮ್ಮ ಹೇಳಿದ್ರು ಕಾಮರ್ಸ್ ಆಪ್ಟ್ ಮಾಡ್ಕೋ, ಹೆಂಗಿದ್ರು ಶೂಟಿಂಗ್ ಎಲ್ಲ ಇರುತ್ತೆ, ಸೊ ಸೈನ್ಸ್ನ ಅದು ಲೆಸನ್ಸ್ ಕೇಳಲೇಬೇಕು, ಮ್ಯಾಥಮ್ಯಾಟಿಕ್ಸ್ ಅವ್ರು ಮಾಡೋದನ್ನ ನಾವು ಪ್ರಾಕ್ಟೀಸ್ ಮಾಡಲೇಬೇಕು, ಸೊ ಅದಾಗಲ್ಲ, ಕಾಮರ್ಸ್ ಮಾಡ್ಕೋ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಲ್ಲಿರೋ ಟೀಚರ್ಸು ಫ್ಯಾಕಲ್ಟಿ ಸ್ವಲ್ಪ ರೆಫರ್ ಮಾಡಿದ್ರು. ಹಂಗೆ ಅಮ್ಮನೂ ಹೇಳಿದ್ರು. ಸೊ ಆಮೇಲೆ ಕಾಮರ್ಸ್ ತಗೊಂಡಿದ್ದು.
ಈಗ ನೆಕ್ಸ್ಟ್ ಡಿಗ್ರಿನೂ ಅಮ್ಮನ್ ಚೂಸ್.
ಏ ಇಲ್ಲ, ಡಿಗ್ರಿ ಅಮ್ಮ ನನಗೆ ಬಿಟ್ಟಿದ್ದಾರೆ, ನೀನು ಯಾವ್ದು ಮಾಡ್ತೀಯಾ ಮಾಡು ಅಂತ. ಬಟ್ ನಮ್ಮಮ್ಮಂಗೆ ಅವಾಗಿಂದ ಆಸೆ ಇದ್ದಿದ್ದು ಸಿ ಎ ಮಾಡಿಸ್ಬೇಕು ಅಂತ. ಸಿ ಎ ಈ ಫೀಲ್ಡ್ ಇಟ್ಕೊಂಡು ಅದು ಕಷ್ಟ ಅಂತ ನನಗೂ ಗೊತ್ತು, ಸೊ ಸಿ ಎ ಬೇಡ ಅಂತ.
ಹ್ಮ್.
ಬಟ್ ಇಷ್ಟ, ಅಮ್ಮಂಗೂ ಇಷ್ಟ ನನಗೂ ಇಷ್ಟ. ಬಟ್ ಸಿ ಎ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಸಿ ಎ ಮಾಡೋಕ್ಕಾಗೋದಿಲ್ಲ, ಸೊ ಬೇಡ ಅಂತ ಬೇರೆ ಯಾವುದಾದ್ರೂ ಕೋರ್ಸ್ ತೊಗೊತೀನಿ.